ಇತ್ತೀಚಿನ ದಿನಗಳಲ್ಲಿ ಮಳೆಗಾಲದಲ್ಲಿ ಮಡಿಕೇರಿ ಪ್ರವಾಹಕ್ಕೆ ತುತ್ತಾಗುತ್ತಿದೆ. ಮನೆಗಳಿಗೆ ನೀರು ನುಗ್ಗಿ ಸಂಕಷ್ಟ ಎದುರಾಗುತ್ತಿದೆ. ಇದಕ್ಕೆ ಪ್ರಮುಖ ಕಾರಣ ರಾಜಕಾಲುವೆ ಒತ್ತುವರಿ. ಈ ಸಮಸ್ಯೆಗಳ ಬಗ್ಗೆ ನಗರಸಭಾ ಕಲಾಪದಲ್ಲಿ ಗಂಭೀರ ಚರ್ಚೆಯೇ ನಡೆಯಿತು. ಅಧ್ಯಕ್ಷೆ ಕಲಾವತಿ ಅಧ್ಯಕ್ಷತೆಯಲ್ಲಿ ಬುಧವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಉಪಾಧ್ಯಕ್ಷ ಮಹೇಶ್ ಚೈನಿ ಮಹತ್ವದ ನಿರ್ಣಯಗಳನ್ನು ಘೋಷಿಸಿದರು. ನಾಳೆಯಿಂದಲೇ ರಾಜಕಾಲುವೆ ಒತ್ತುವರಿ ತೆರವಿಗೆ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ರಾಜಾಸೀಟು ಸಮೀಪದಲ್ಲಿ ಕಟ್ಟಡ ನಿರ್ಮಾಣದಿಂದ ರಸ್ತೆ ಕುಸಿದಿರುವ ಬಗ್ಗೆ ಮನ್ಸೂರ್ ಪ್ರಶ್ನೆಗೆ ಉತ್ತರಿಸಿದ ಇಂಜಿನಿಯರ್, ಕಟ್ಟಡದ ಮಾಲೀಕರೇ ತಡೆಗೋಡೆ ನಿರ್ಮಿಸಿದ್ದು, ಮೇಲ್ಭಾಗದಲ್ಲೂ ತಡೆ ನಿರ್ಮಿಸಲಾಗಿದೆ ಎಂದರು.
ಆಗ್ಬಿಟ್ಟು ನಮ್ಮ ರಸ್ತೆ ಡ್ಯಾಮೇಜ್ ಆಗೋ ರೀತಿನಲ್ಲಿ ಆಗಿತ್ತು. ಕೂಡಲೇ ಅವರ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ನೋಟಿಸು ಜಾರಿ ಮಾಡಿದ್ವಿ. ಆಮೇಲೆ ಅಲ್ಲಿರೋ ಕೆಲವು ಮೆಟೀರಿಯಲ್ಗಳನ್ನು ನಾವು ಸೀಸ್ ಮಾಡಿದ್ವಿ. ಕೂಡಲೇ ಅವರು ತಡೆಗೋಡೆಯನ್ನು ಸ್ಟಾರ್ಟ್ ಮಾಡಿದ್ರು. ತಡೆಗೋಡೆಯನ್ನು ಮಾಡಿ ಮತ್ತೆ ಅದಕ್ಕೆ ಅರ್ತ್ ಫಿಲ್ಲಿಂಗ್ ಮಾಡಿ, ಈಗ ಅಲ್ಲಿ ಯಾವುದೇ ಅರ್ತ್ ಡ್ಯಾಮೇಜ್ ಆಗದೆ ರೀತಿಯಲ್ಲಿ ಫಿಲ್ ಮಾಡಿ ಕೊಟ್ಟಿದ್ದಾರೆ. ಬಟ್ ಅದನ್ನು ನಾವೇನು ಮಾಡಿದ್ದೀವಿ, ಮತ್ತೆ ಅದ್ರ ಮೇಲೆ ಕಾಬಲ್ ಸ್ಟೋನ್ ಹಾಕಿ ಸೆಟ್ ನೀಟಾಗಿ ಮಾಡಿ ಕೊಡೋದಕ್ಕೆ ಹೇಳಿದ್ದೀವಿ. ಬಟ್ ಏನಂತಂದರೆ ಅರ್ತ್ ಫಿಲ್ಲಿಂಗ್ ಸುಮಾರು 15 ಅಡಿ ಇರೋದ್ರಿಂದ ಇಮಿಡಿಯೇಟಾಗಿ ಫಿಲಪ್ ಮಾಡೋಕ್ಕಾಗಲ್ಲ, ಸೆಟ್ಲ್ ಆಗತ್ತೆ. ಸೆಟ್ಲ್ ಆದಮೇಲೆ ಅದನ್ನು ರೋಡನ್ನು ಮತ್ತೆ ಫಾರ್ಮೇಷನ್ ಮಾಡಿ ಕೊಡ್ತಾರೆ ಅವರು.
ಈ ಮಧ್ಯೆ ರಾಜಕಾಲುವೆ ಒತ್ತುವರಿಯಿಂದ ಉಲ್ಬಣವಾಗುತ್ತಿರುವ ಸಮಸ್ಯೆ ಬಗ್ಗೆ ಅಪ್ಪಣ್ಣ ಗಮನ ಸೆಳೆದರು. ಎಲ್ಲ ಸದಸ್ಯರು ಸಮಸ್ಯೆಯಿಂದ ಜನರು ಅನುಭವಿಸುತ್ತಿರುವ ಪಡಿಪಾಟಲಿನ ಬಗ್ಗೆ ವಿವರಿಸಿದರು. ಏನಾದರಾಗಲಿ ಒತ್ತುವರಿ ತೆರವುಗೊಳಿಸಿ ಎಂದು ರಾಜೇಶ್ ಯಲ್ಲಪ್ಪ ತಾಕೀತು ಮಾಡಿದರು. ಶಾಸಕರೇ ಇದಕ್ಕೆ ಸಮ್ಮತಿ ಸೂಚಿಸಿದ್ದಾರೆ. ಈಗ ಮಡಿಕೇರಿಯ ಪರಿಸ್ಥಿತಿ ಹದಗೆಟ್ಟಿದ್ದು, ಕಾಲುವೆಯ ಬಫರ್ ಝೋನ್ ಗುರುತಿಸಿ ಒತ್ತುವರಿ ತೆರವುಗೊಳಿಸಿ, ಒತ್ತುವರಿ ಮಾಡಿಕೊಂಡವರು ತಗಾದೆ ತೆಗೆದರೆ ಹಿಟಾಚಿ ತಂದು ತೆರವು ಮಾಡಿ ಎಂದು ರಾಜೇಶ್ ಯಲ್ಲಪ್ಪ ಒತ್ತಾಯಿಸಿದರು.
ಮಾಡ್ಲಿ ಅಂತಾನೆ ಹೇಳಿದ್ದಾರೆ. ಸುಮಾರು ಈ ಸಮಸ್ಯೆ ಇವತ್ತು ಇದು ಸದ್ಯಕ್ಕೆ ಮುಗಿಯುವಂತಲ್ಲ. ನಾವು ಇರೋಷ್ಟು ದಿವಸ ಈ ಸಮಸ್ಯೆಗಳು ಆಗುವಂಥದ್ದು. ಈಗ ನೋಡಿ, ಈಗ ನಡೀತಿರುವಂತ ಈ ಮಳೆ ಇದರಲ್ಲಿ ಎಲ್ಲ ಮನೆ ಒಳಗೆ ನುಗ್ಗುವಂತ ಎಲ್ಲರಿಗೂ ಸಮಸ್ಯೆ ಆಗುತ್ತಂತ ಕಾರ್ಯನ, ಅದೊಂದು ಕಾರ್ಯ ದಯವಿಟ್ಟು ತಾವು ಮಾಡಿ, ಒಂದು ಒಳ್ಳೆ ಒಳ್ಳೆ ಕಾರ್ಯನ ಮಾಡಿದಾಗ ಆಗುತ್ತೆ.
ತಹಸೀಲ್ದಾರ್ ಒಂದ್ಸಲ ಚಾಲನೆ ಕೊಟ್ಟಿದ್ರು, ಮತ್ತೆ ಯಾಕೆ ನಿಂತೋಯ್ತು ಅದು?
ನಮ್ಮಲ್ಲಿಂದಲೇ ಮಾಡಲಿ, ನಗರಸಭೆಗೂ ಅಧಿಕಾರ ಇದೆಯಲ್ಲ, ಬಫರ್ ಝೋನ್ ಲಿಮಿಟ್ ಬಿಟ್ಟೇ ಕನ್ಸ್ಟ್ರಕ್ಷನ್ ಮಾಡಬೇಕಾಗುತ್ತೆ. ಎಲ್ಲ ಇಡೀ ನಗರದಲ್ಲಿ ಬಫರ್ ಝೋನ್ಗಳನ್ನ ಫಸ್ಟ್ ಗುರುತಿಸಿ, ಗುರುತಿಸ್ಬಿಟ್ಟು ಅವ್ರಿಗೆ ನೋಟಿಸ್ ಮಾಡಿ, ಇಷ್ಟು ಮೀಟರ್ ಬಿಟ್ಟು ನೀವು ಕಟ್ಟಬೇಕಾಗಿತ್ತು, ಈಗ ಕಟ್ಟಿದ್ದೀರಾ, ಬಿಟ್ಕೊಂಡು ಬಾಕಿ ಕಟ್ ಮಾಡಿ ಬಾಕಿ ಕಂಟಿನ್ಯೂ ಮಾಡ್ಕೊಳ್ಳಿ ಅವರು. ಅದನ್ನ ಮಾಡಿ ಒಂದು ತಿಂಗಳು, 2 ತಿಂಗಳು ಕಾಲಾವಕಾಶ ಕೊಡಿ. ಅವ್ರು ಮಾಡಲಿಲ್ಲ ಅಂದ್ರೆ ಒಂದು ಆಕ್ಷನ್ ತೊಗೊಂಡು ಮಾಡಿ, ಹಿಟಾಚಿಗಳು ತೊಗೊಂಡು ಕ್ಲಿಯರ್ ಮಾಡಿ ಮಾಡಿಸಿ.
ಎಲ್ಲ ಸಲಹೆಗಳನ್ನು ಕಾರ್ಯರೂಪಕ್ಕೆ ತರುವುದಾಗಿ ಉಪಾಧ್ಯಕ್ಷರು ತಲೆಯಲ್ಲಾಡಿಸಿದರು. ದಾಸವಾಳ ರಸ್ತೆ, ಹಿಲ್ ರೋಡ್, ರಾಣಿಪೇಟೆಗಳಲ್ಲಿ ಗುಜರಿ ಅಂಗಡಿಗಳು ರಸ್ತೆಯ ಅಂಚಿನಲ್ಲಿದ್ದು, ಜನರಿಗೆ ಮತ್ತು ವಾಹನ ಸಂಚಾರಕ್ಕೆ ತೊಂದರೆಯಾಗುತ್ತಿರುವ ಬಗ್ಗೆ ಸದಸ್ಯರು ಗಮನ ಸೆಳೆದರು. ಗುಜರಿ ಅಂಗಡಿಗಳೇ ಇಲ್ಲದಿದ್ದರೆ ತ್ಯಾಜ್ಯ ಮರುಬಳಕೆ ಹೇಗೆ ಎಂಬ ಪ್ರಶ್ನೆಯನ್ನೆತ್ತಿದ ಮುಸ್ತಫಾ, ಬಡವರಿಗೂ ಬದುಕಲು ಅನುವು ಮಾಡಿಕೊಡಿ ಎಂದು ವಿನಂತಿಸಿದರು.
ಗುಜರಿ ಅಂಗಡಿ
ಇದು ಕಾನೂನು ಅದು. ಮೈಸೂರು ಟೌನ್ ಒಳಗೆ ಬಸ್ ಸ್ಟ್ಯಾಂಡ್
ಗುಜರಿ ಅಂಗಡಿ ಬೇಡ ಹೇಳಿದಲ್ಲ, ಗುಜರಿ ಅಂಗಡಿ ಎಲ್ಲಿರ್ಬೇಕು ಅಲ್ಲೇ ಇರಬೇಕು.
ಅಲ್ಲ, ಎಷ್ಟು ವರ್ಷ ಎಲ್ಲಿ ಇದನ್ನ?
ಮೇನ್ ರೋಡ್ ಅಲ್ಲಿ ತಂದ್ಬಿಟ್ಟು ಗುಜರಿ ಅಂಗಡಿ ಮಾಡುದು.
50 ವರ್ಷ ಎಲ್ಲಿ ಉಂಟು?
ಹೌದು, ಈಗ ಚೇಂಜ್ ಮಾಡುವ.
ಅಲ್ಲ, ಪರಿಸರನ ಉಳಿಸಬೇಕು ಅಂತ ಹೇಳಿ ಜನಸಾಮಾನ್ಯರಿಗೆ ತೊಂದರೆ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ.
ಈಗ ಚೇಂಜ್ ಮಾಡುವ ಅದನ್ನ.
ನಮಗೆ ಏನು ಅಂತ ಹೇಳಿದ್ರೆ
ಈಗ 60 ವರ್ಷದಿಂದ ಉಂಟು ಅಂತ ಹೇಳಿ 80 ವರ್ಷದ ಅಂಗಡಿ
ವಾರ್ಡ್
ವ್ಯವಸ್ಥಿತವಾಗಿ ಅವ್ರು ಮಾಡ್ಲಿ.
ತಂದು
ಸದಸ್ಯರಿಗೆ ವಾರ್ಡ್ ಸದಸ್ಯ ಮಾಡಬೇಕು ಅದು.
ಹಾಗೆ ಅಲ್ಲ, ಅವ್ರು ಮಾತಾಡಿದ್ರಲ್ಲ ಈಗ,
ನಮ್ಮ
ಅಲ್ಲ.
ಇಲ್ಲ, ನನ್ನ ವಾರ್ಡಲ್ಲಿ ಗುಜರಿ ಅಂಗಡಿ ಉಂಟು, ನಾನು ಮಾಡ್ತಿದ್ದೀನಿ.
ಹಾಗೆ ಚೇಂಜ್ ಮಾಡುವ.
ಗುಜರಿ ಅಂಗಡಿಗಳಿಂದ ಆಗಿರುವ ಅವ್ಯವಸ್ಥೆ ಬಗ್ಗೆ ಕೆಎಸ್ ರಮೇಶ್ ಗಮನ ಸೆಳೆದರು.
ಇಡೀ ರೋಡಲ್ಲಿ ತುಂಬಿಸಿ ರೋಡಲ್ಲಿ ನಮ್ಗೆ ಗಾಡಿ ಸೈಡ್ ಕೊಡ್ಲಿಕ್ಕೆ ಆಗ್ತದೆ, ನೋಡ್ಲಿಕ್ಕೂ ಕೂಡ ಒಂದು ನೀಟಿಲ್ಲ. ಈಗ ನಾವು ಮುಸ್ತು ಏನು ಹೇಳಿದ್ರು, ಈಗ ನಾವು ಹೊಟ್ಟೆಗೆ ಹೊಡಿತಿದ್ವಿ ಹಾಗೆ ಹೀಗೆ ಅಂತ ನಮ್ಮ ಹತ್ರ ಭಯ ಇಲ್ಲ. ನಾವು ಹೊಟ್ಟೆಗೆ ಹೊಡಿ ವಿಷಯ ಅಲ್ಲ, ನಮಗೆ ನಗರ ವ್ಯಾಪ್ತಿಯಲ್ಲಿ ಇರಬಾರ್ದು ಕಾನೂನು ಇದ್ರು ಕೂಡ ಅವ್ರು ಇಡ್ತಾರೆ. ಇಟ್ಟು ಅವರ ಅಂಗಡಿಯೊಳಗೆ ಅವರ ವ್ಯಾಪ್ತಿಯೊಳಗೆ ಇಡ್ಲಿ. ಇವರು ರೋಡಲ್ಲಿ ಫುಲ್ ಲೋಡ್ ಮಾಡಿ ಇಡುವಂಥದ್ದು, ಮತ್ತೆ ಗುಜರಿ ತಂದು ಹಾಕೋದು. ನೀವು ಒಂದೊಂದು ದಿನ ಬಂದು ನೋಡಿ ಹೊಡೆಯೋದು, ಆ ಏನು ಅದನ್ನ ಸಮತಟ್ಟು ಮಾಡೋದು, ಇನ್ನೊಂದೆಲ್ಲ ರೋಡಲ್ಲಿ ಹಾಕಿ ಹೊಡೆಯುವಂಥದ್ದು ಎಲ್ಲ. ಅದು ನಾವು ಏನು ಮಾಡೋದು ಬೇಡ, ಒಳಗಿಟ್ಟು ಮಾಡ್ಲಿ, ಸಾರ್ವಜನಿಕರಿಗೆ ತೊಂದರೆ ಆಗದಾಗೆ ಮಾಡ್ಲಿ. ನೋಡ್ಲಿಕ್ಕೂ ಅಲ್ಲಿ ಚಂದ ಕಾಣೋಂಗಿಲ್ಲ. ಇಲ್ಲಿ ಕಸ ನಾವೇನು ಏನು ಇಲ್ಲಿ ನೋಡ್ತಾ ಇದೀವಲ್ಲ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಅದೇ ಜಾಗ ನೋಡ್ದಂಗೆ ಆಯ್ತು ಅಲ್ಲಿ ಹೋದ್ರೆ.
ಬಾಟಲಿಗಳ ನಿಷೇಧ ಏನಾಯಿತು ಎಂದು ಅಪ್ಪಣ್ಣ ಪ್ರಶ್ನಿಸಿದರು. ಈ ಬಗ್ಗೆ ಚರ್ಚೆಯಾಗಿ 1 ಲೀಟರ್ ಪ್ಲಾಸ್ಟಿಕ್ ಬಾಟಲಿ ಮತ್ತು ಬ್ಯಾಗ್ಗಳನ್ನು ನಿಷೇಧಿಸಲು ಕಾರ್ಯಪ್ರವೃತ್ತರಾಗುವಂತೆ ಮಹೇಶ್ ಚೈನಿ ಅಧಿಕಾರಿಗಳಿಗೆ ಸೂಚಿಸಿದರು.